ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಡಾಕ್ಟರ್ ಬಿ ಕೆ ರಾಮ್ ಪ್ರವೀಣ್, ಜನತಾ ಆಯುರ್ವೇದ ಹಾಸನ. ಓಂ ನಮೋ ಧನ್ವಂತರಿ ಮಾತೃೇವಂ ಸರಾಸರಿರ್ವಂದಿರ ಪಾದಪದ್ಮ ಲೋಕೆ ಜರಾರೂಪಯ ಮೃತ್ಯುನಾಶಂ ದಾತರಮೇಶಂ ವಿದೋಷಧೀನಾ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತರ ವಂದಿಪೇಶನಾಯಕಂ ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಂ, ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಇವತ್ತಿನ ವಿಷಯದಲ್ಲಿ ಬೇಸಿಗೆ ಕಾಲದಲ್ಲಿ ಯಾವ ರೀತಿ ದಿನಚರಿ ಇರಬೇಕು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಬೇಸಿಗೆ ಕಾಲದಲ್ಲಿ ಉಷ್ಣಾಂಶ ಹೆಚ್ಚಿದ್ದು ದೇಹದಲ್ಲಿರ್ತಕ್ಕಂತಹ ಒಂದು ಉಷ್ಣತೆಯು ಈ ಹೆಚ್ಚಾಗಿ ಬೆವರಿನ ಮುಖಾಂತರ ಹೋಗೋದರಲ್ಲಿ ಯಾವ್ಯಾವ ಬೆವರಿನ ಜೊತೆಗೆ ದೇಹದಲ್ಲಿ ಅವಶ್ಯಕವಾಗಿ ಇರಬೇಕಾದಂತಹ ಪೋಷಕಾಂಶಗಳಾದ ಪೊಟ್ಯಾಷಿಯಮ್ಮು, ಸೋಡಿಯಮ್ಮು, ಕ್ಲೋರೈಡು ಮುಂತಾದ ಒಂದು ಅಂಶಗಳು ಬೆವರಿನ ಮುಖಾಂತರ ಹೋಗುತ್ತದೆ. ಬೆಹ ಬೆವರಿನ ಮುಖಾಂತರ ಹೋದಾಗ ಮನುಷ್ಯ ಬಳಲ್ತಾನೆ, ಸುಸ್ತಾಗೋದು, ಶ್ರಮ ಆಗೋದು, ಈ ಥರ ಎಲ್ಲ ಒಂದು ಲಕ್ಷಣಗಳು ಕಾಣಿಸ್ತದೆ. ಹಾಗಾಗಿ ಬೇಸಿಗೆ ಕಾಲದಲ್ಲಿ ಎಲ್ಲರೂ ಪ್ರತಿನಿತ್ಯ ಒಂದು ಈ ಕೋಲ್ಡ್ ಡ್ರಿಂಕ್ಸ್ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ನೈಸರ್ಗಿಕವಾಗಿ ಸಿಗ್ತಕ್ಕಂತಹ ಒಂದು ಎಳನೀರಿನ ಸೇವನೆ ತುಂಬ ಆರೋಗ್ಯಕ್ಕೆ ಹಿತಕರ. ಹಾಗೂ ಹೊರಗಡೆ ಹೋಗಬೇಕಾದ್ರೆ ಹಣ್ಣು ತರಕಾರಿಗಳ ಸೇವನೆ ಹಾಗೂ ಈ ನೀರಿನಂಶ ಇರ್ತಕ್ಕಂತಹ ತರಕಾರಿಗಳು ಹಾಗೂ ನೀರಿನಂಶಕ್ಕಿಂತ ಹಣ್ಣುಗಳ ಸೇವನೆ, ಕಲ್ಲಂಗಡಿ ಇರ್ಬೋದು, ಮೋಸಂಬಿ ಇರ್ಬೋದು, ಹಾಗೂ ಕಿತ್ತಳೆ ಹಣ್ಣು, ದ್ರಾಕ್ಷಿ ಈ ಥರದನ್ನು ಹೆಚ್ಚಾಗಿ ಸೇವಿಸಬೇಕು. ಹಾಗೂ ಸೌತೆಕಾಯಿ, ಪಡವಲಕಾಯಿ, ಹೀರೆಕಾಯಿ ಈ ಥರದ ಒಂದು ಕಾಯಿ ಅಂತಕ್ಕಂಥ ಒಂದು ಆಹಾರ ಪದಾರ್ಥಗಳನ್ನ, ತರಕಾರಿಗಳನ್ನ ಸೇವಿಸಬೇಕು. ಹೆಚ್ಚು ಹೆಚ್ಚು ನೀರು ಕುಡಿಬೇಕು. ಹಾಗೂ ರಾಗಿ ಅಂಬಲಿ, ತಂಪಾಗಿ ದೇಹಕ್ಕೆ ದೇಹಕ್ಕೆ ತಂಪಾಗುವಂಥ ಒಂದು ಪಾನೀಯಗಳನ್ನ ಸೇವನೆ ಮಾಡೋದರಿಂದ ದೇಹದಲ್ಲಿ ಡಿಹೈಡ್ರೇಷನ್ ಆಗೋದನ್ನು ತಡೆದು ದೇಹ ಸಮತೋಲನದಲ್ಲಿ ಇರ್ತದೆ ವೀಕ್ಷಕರೇ. ಹಾಗೂ ಹೊರಗಡೆ ಹೋಗಬೇಕಾದ್ರೆ ಏನು ಮಾಡಬೇಕಪ್ಪ ಅಂತಂದರೆ, ಒಂದು ಐಸ್ ಕ್ಯೂಬಿಂದ ಫೇಸ್ನ ಒಂದು ಸ್ಕ್ರಬ್, ಒಂದು ಮಸಾಜ್ ಮಾಡ್ಕೊಂಡು ಹೋಗೋದ್ರಿಂದ ಬಿಸಿಲಿನ ತಾಪಮಾನದಿಂದ ಈ ಫೇಸ್ ಒಂದು ಕಪ್ಪಾಗೋದು, ಚರ್ಮ ಕಪ್ಪಾಗೋದನ್ನು ತಡೆಯುತ್ತದೆ ಹಾಗೂ ಉಷ್ಣಾಂಶ ಒಂದು ಸಮತೋಲನದಲ್ಲಿ ಇರ್ತದೆ. ಹಾಗೂ ಹೊರಗಡೆ ಬಿಸಿಲಿನಿಂದ ಬಂದ ತಕ್ಷಣ ಏನು ಮಾಡಬೇಕಪ್ಪ ಅಂತಂದರೆ, ಸೌತೆಕಾಯಿನ ಹೆಚ್ಚಿಬಿಟ್ಟು ಆ ಸೌತೆಕಾಯಿನಲ್ಲಿ ಮುಖದಲ್ಲಿ ನೀ ಒಂದು ವೃತ್ತಾಕಾರವಾಗಿ ಮಸಾಜ್ ಥರ ಮಾಡಿಕೊಂಡು ಆ ತದನಂತರ ತಣ್ಣೀರಿನಲ್ಲಿ ಮುಖವನ್ನು ತೊಳೆದು ಆಮೇಲಿಂದ ಒಂದು ಮಾಯಿಶ್ಚರೈಸರ್ನ ಹಚ್ಕೊಳ್ಳೋದ್ರಿಂದ ಮುಖದ ಕಾಂತಿಯನ್ನು ಕಾಪಾಡ್ಕೋಬಹುದು. ಹಾಗೂ ಹೊರಗಡೆ ಹೋಗಬೇಕಾದ್ರೆ ಸನ್ಸ್ಕ್ರೀನ್ ಲೋಷನ್ಗಳನ್ನ ಹಚ್ಕೊಂಡು ಹೋಗೋದ್ರಿಂದ ಈ ಬೆ ಬಿಸಿಲಿನ ತಾಪಮಾನದಲ್ಲಿ ಸನ್ ಟ್ಯಾನ್ ಆಗೋದು, ಕಪ್ಪಾಗೋದು, ಬಂಗಾಗೋದು, ಸನ್ಬರ್ನ್ ಆಗೋದು, ಈ ಒಂದು ಎಲ್ಲ ಒಂದು ಕಾಯಿಲೆಗಳಿಂದ ಒಂದು ಚರ್ಮವನ್ನು ಕಾಪಾಡ್ಕೋಬಹುದು. ಹಾಗಾಗಿ ಇಂಟರ್ನಲಿ ಇರ್ಬೋದು, ಎಕ್ಸ್ಟರ್ನಲಿ ಇರ್ಬೋದು, ದೇಹದ ಉಷ್ಣಾಂಶಕ್ಕೆ ತಕ್ಕಂತೆ ಈ ಬೇಸಿಗೆ ಕಾಲದಲ್ಲಿ ಇವತ್ತು ಹೆಚ್ಚೆಚ್ಚು ಬಿಸಿಲಿದೆ, ದಿನೇ ದಿನೇ ಬಿಸಿಲು ಏರ್ತಾ ಇದೆ, ಮಳೆ ಆಗಿಲ್ಲ. ಇಂಥ ಟೈಮಲ್ಲಿ ನಾವು ಯಾವ ರೀತಿ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂತ ಇದರಲ್ಲಿ ಹೇಳ್ತಾ ಇದ್ದೀನಿ. ಹಾಗಾಗಿ ಹೆಚ್ಚು ದ್ರವ ಆಹಾರಗಳನ್ನ, ಮಜ್ಜಿಗೆ ಇರ್ಬೋದು, ತಿಳಿ ಮಜ್ಜಿಗೆ, ರಾಗಿ ಅಂಬಲಿ, ಎಳನೀರು ಈ ಥರದ್ದನ್ನು ತಗೊಳ್ಳಿ. ರೆಡಿ ಫುಡ್ಗಳನ್ನ ಅಥವಾ ರೆಡಿ ಜ್ಯೂಸ್ಗಳನ್ನ ತಗೊಳ್ಳೋದಕ್ಕಿಂತನೂ ಆಗ ತಾನೇ ತಯಾರು ಮಾಡಿ ತ ಒಂದು ಸೇವನೆ ಮಾಡ್ತಕ್ಕಂತಹ ಒಂದು ಆಹಾರಗಳನ್ನ, ಪಾನೀಯಗಳನ್ನ ಸೇವನೆ ಮಾಡೋದ್ರಿಂದ ದೇಹದಲ್ಲಿರ್ತಕ್ಕಂತಹ ಒಂದು ನ್ಯೂಟ್ರಿಯೆಂಟ್ಸು ಹಾಗೂ ಎಲೆಕ್ಟ್ರೋಲೈಟ್ಸ್, ನಾನು ಏನು ಹೇಳಿದೆ, ಸೋಡಿಯಮ್ಮು, ಕ್ಲೋರೈಡು, ಪೊಟ್ಯಾಷಿಯಮ್ಮು, ಈ ಒಂದು ಅಂಶಗಳು ಬೆವರಲ್ಲಿ ಹೋಗುತ್ತಲ್ಲ, ಅದನ್ನು ನಾವು ಮತ್ತೆ ಈ ಪ ಎಳ್ನೀರು ಕುಡಿಯೋದ್ರಿಂದ, ಈ ಪಾನೀಯಗಳನ್ನ ಸೇವನೆ ಮಾಡೋದ್ರಿಂದ ಇವು ಮತ್ತೆ ದೇಹಕ್ಕೆ ಸೇರಿಕೊಂಡು ನಮಗೆ ಪೌಷ್ಟಿಕಾಂಶ ಕೊಟ್ಟು ಈ ಸುಸ್ತಾಗೋದು, ಬಳಲೋದೆಲ್ಲ ಕಮ್ಮಿ ಆಗುತ್ತೆ ಅಂತ ಹೇಳಿ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ನಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಧನ್ಯವಾದಗಳು.